ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ವರ್ಷದಲ್ಲಿ ಕೇವಲ ಮೂರು ತಿಂಗಳು ಮಾತ್ರ ನಮ್ಮ ಬಿಳಿಗಿರಿ ರಂಗನಾಥ ಬೆಟ್ಟದಲ್ಲಿ ತುಂಬ ವಿಶೇಷವಾಗಿ ಒಂದು ಹಣ್ಣು ಬಿಡುತ್ತೆ. ಆ ಯಾವ ಹಣ್ಣು ಏನು ಅನ್ನೋದು ನಿಮಗೆ ಹೋಗ್ತಾ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ವಿಡಿಯೋ ಮುಖ್ಯವಾಗಿ ರಕ್ತ ಶುದ್ಧಿ ಶುದ್ಧಿ ಆಗುವಂಥ ಒಂದು ಹಣ್ಣು ಮತ್ತು ಗರ್ಭಿಣಿ ಸ್ತ್ರೀಯರಿಗೆ ತುಂಬ ಉಪಯೋಗಕಾರಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಆಗಲೇ ನಿಮ್ಗೆ ಅರ್ಥ ಆಗೋದು. ಕೇವಲ ವರ್ಷದಲ್ಲಿ ಮೂರು ತಿಂಗಳು ಮಾತ್ರ ಬಿಡುವಂಥ ಹಣ್ಣು. ಆ ಹಣ್ಣು ಹಣ್ಣು ಯಾವುದು ಅನ್ನೋದನ್ನು ನಿಮಗೆ ಹೋಗ್ತಾ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ಪ್ರಕೃತಿಯಲ್ಲಿ ಒಂದೊಂದು ಒಂದೊಂದು ರೀತಿ ವಿಸ್ಮಯ ಇರುತ್ತೆ. ಇಲ್ಲಿರುವಂಥ ಸೋಲುಗ್ರವರು ನೋಡಿ ಈ ರೀತಿ ನಾ ಆಗಲೇ ತೋರಿಸ್ದಂಗೆ ಬದನೆ ಹಣ್ಣು ತಿಂದು ಯಾವ ಹಾಸ್ಪಿಟ್ಲ್ ಇಲ್ಲ ಅಂದರು, ಜ್ವರ ಬಂದರು, ಇನ್ನೊಂದು ಬಂದ್ರೂ ನೇಚರೇ ಅವ್ರಿಗೆ ಒಂದು ಗಿಫ್ಟ್ ಅಂತ ಕೊಟ್ಟಿರುತ್ತೆ. ಅದರಲ್ಲಿ ಈ ಬದನೆ ಹಣ್ಣೊಂದು. ನಿಮಗೆ ಆಗಲೇ ಹೇಳ್ದಂಗೆ ಸ್ನೇಹಿತರೆ, ಈ ಗರ್ಭಿಣಿ ಸ್ತ್ರೀಯರಿಗೆ ನೂರಕ್ಕೆ ತೊಂಬತ್ತೊಂಬತ್ತು ಭಾಗ ಡೆಲಿವರಿ ಆದಮೇಲೆ ಈ ಥೈರಾಯ್ಡ್ ಸಮಸ್ಯೆ ಅನ್ನೋದು ಬರುತ್ತೆ. ಅದು ಬರದೇ ಇರೋ ಥರ ಇದು ತಡೆಯುತ್ತೆ ಸ್ನೇಹಿತರೆ. ಒಂದೇ ಸಲ ನೀವು ಇಪ್ಪತ್ತು ಆಪಲ್ಲು ಮತ್ತು ಇಪ್ಪತ್ತು ಮೂಸಂಬಿ ಒಟ್ಟಿಗೆ ಸೇವನೆ ಮಾಡಿದ್ರೆ ಏನೇನು ಪೋಷಕಾಂಶಗಳು ಬೇಕೋ ಅದು ಕಂಪ್ಲೀಟಾಗಿ ಈ ಹಣ್ಣು ಒಂದರಲ್ಲೇ ಸಿಗುತ್ತೆ ಸ್ನೇಹಿತರೆ. ಅಷ್ಟು ಅದ್ಭುತವಾಗಿರೋವಂಥ ಹಣ್ಣು. ಅದೊಂದೇ ಅಲ್ಲ ಸ್ನೇಹಿತರೆ, ಇನ್ನೂ ಇದ್ರಲ್ಲಿ ಭಾಳಷ್ಟು ಇದೆ, ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ ಸ್ನೇಹಿತರೆ. ಗರ್ಭಿಣಿ ಸ್ತ್ರೀಯರಿಗೆ ಮಾತ್ರನೇ ಅಲ್ಲ, ಪ್ರತಿಯೊಬ್ಬರು ಸಹ ಇದನ್ನ ಸೇವನೆ ಮಾಡ್ಬೋದು. ಇದು ರಕ್ತ ಶುದ್ಧಿಯನ್ನು ತುಂಬಾ ಚೆನ್ನಾಗಿ ಮಾಡುತ್ತೆ ಮತ್ತು ನಮ್ಮ ದೇಹದಲ್ಲಿ ಬೇಡದೇ ಇರೋಂಥ ವಿಷ ಪದಾರ್ಥಗಳನ್ನು ಸಹ ತೆಗೆಯೋಕ್ಕೆ ತುಂಬಾ ರೀತಿ ಇದು ಹೆಲ್ಪ್ ಮಾಡುತ್ತೆ ಸ್ನೇಹಿತರೆ. ಈಗ ಸೀಸನ್ ಇದೆ, ನಾನು ದಯವಿಟ್ಟು ಈ ಮಾಹಿತಿನ ಒಂದು ನಾಲ್ಕು ಜನಕ್ಕೆ ಶೇರ್ ಮಾಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈಗ ನೋಡಿ ಸ್ನೇಹಿತರೆ, ಈ ಹಣ್ಣಲ್ಲಿ ಒಂದು ಅದ್ಭುತ ನಾವು ನೋಡ್ಬೋದು. ನಮ್ಮ ಕೆಂಪು ರಕ್ತ ಕಣಗಳು ಯಾವ ರೀತಿ ಇರುತ್ತೆ ಅದೇ ರೀತಿ ಈ ಹಣ್ಣಲ್ಲಿರುತ್ತೆ. ಅದನ್ನ ನಿಮ್ಗೆ ತೋರಿಸ್ಕೊಡ್ತೀನಿ ಸ್ನೇಹಿತರೆ, ನೋಡ್ಬೋದು ನೀವು. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಕೆಂಪು ರಕ್ತ ಕಣಗಳು ಯಾವ ರೀತಿ ಇರುತ್ತೆ ಅದೇ ರೀತಿ ಒಳಗಡೆ ಈ ಹಣ್ಣಲ್ಲಿರುತ್ತೆ ಸ್ನೇಹಿತರೆ. ಬೀಜಗಳು ಎಲ್ಲ ನೀವು ನೋಡ್ಬೋದು, ಕೆಂಪಾಗೇ ಇರುತ್ತೆ. ಇದು ನಾವು ಒಳಗಡೆ ಇರೋ ಹಣ್ಣನ್ನು ಮಾತ್ರ ಸೇವನೆ ಮಾಡಬೇಕು, ಮೇಲ್ಗಡೆ ಸಿಪ್ಪೆಯನ್ನ ಸೇವನೆ ಮಾಡೋ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ನೋಡ್ಬೋದು ಈ ರೀತಿ ಇರುತ್ತೆ ಹಣ್ಣು ಇದು. ಎಷ್ಟೋ ಜನ ಇದನ್ನ ಊಟಿ ಆಪಲ್ ಅಂತ ತಿಳ್ಕೊತಾರೆ, ಆದ್ರೆ ಊಟಿ ಆಪಲ್ ಅಲ್ಲ, ಬದನೆ ಹಣ್ಣು ಅಂತ ಇದನ್ನ ಇಲ್ಲಿ ಸೋಲುಗ್ರವರು ಕರೀತಾರೆ ಸ್ನೇಹಿತರೆ.
ತಿಳಿತಲ್ಲ ಸ್ನೇಹಿತರೆ, ನೀವು ನೋಡ್ಬೋದು ನಮ್ಮ ಪ್ರಕೃತಿಯಲ್ಲಿ ಇದು. ಈ ಹಣ್ಣು ಬಗ್ಗೆ ಒಂದು ಸಣ್ಣದಾಗಿ ಒಂದು ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ಈ ಹಣ್ಣು ಅಂದರೆ ಆರು ಕಂಟ್ರಿಗಳು ಇದನ್ನ ರಿಸರ್ಚ್ ಮಾಡೋಕ್ಕೆ ಅಂತಾನೆ ತಗೊಂಡೋಗಿದ್ದಾರೆ. ಈ ಆಸ್ಟ್ರೇಲಿಯಾ, ಅಮೇರಿಕಾ, ಇಂಗ್ಲೆಂಡು ಎಲ್ಲ ಕಡೆನೂ ತಗೊಂಡೋಗಿದ್ದಾರೆ. ಎಲ್ಲೂ ಸಹ ಈ ಹಣ್ಣು ಬೆಳೆದಿಲ್ಲ. ನಮ್ಮ ಕರ್ನಾಟಕದಲ್ಲಿ ನಮ್ಮ ಬಿಳಿಗಿರಿ ರಂಗನಾಥ ಬೆಟ್ಟದಲ್ಲಿ ಬಿಟ್ಟರೆ ಇನ್ನು ಎಲ್ಲೂ ಸಹ ಈ ಹಣ್ಣು ಬೆಳೆಯೋಕ್ಕೆ ಸಾಧ್ಯನೇ ಇಲ್ಲ. ಯಾವ ಈ ವೆದರ್ಗೆ ಮಾತ್ರನೇ ಬೆಳೆದಿರೋಂಥದ್ದು. ಊಟಿಲೂ ಸಹ ತಗೊಂಡೋಗಿದ್ದು ಈ ಹಣ್ಣನ್ನು ಹಾಕಿದ್ದಾರೆ, ಅದರಲ್ಲಿ ಬೆಳೆದಿಲ್ಲ. ಇದು ನಮ್ಮ ಬಿಳಿಗಿರಿ ರಂಗನಾಥ ಬೆಟ್ಟದಲ್ಲಿ ಬಿಟ್ಟರೆ ಬೇರೆ ಎಲ್ಲೂ ಸಿಗೋದಿಲ್ಲ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ಹಣ್ಣು ಮಾಹಿತಿ ಕೊಡಬೇಕು ಅಂತಲೇ ನಾವು ಜೂನ್ ಜುಲೈ ತಿಂಗಳ ಗಂಟ ಕಾಯ್ಕೊಂಡು ನಾಲ್ಕು ಜನಕ್ಕೆ ಉಪಯೋಗ ಆಗಲಿ ಅಂತಲೇ ಈ ವಿಡಿಯೋ ಮಾಡಿದೀವಿ ಸ್ನೇಹಿತರೆ. ದಯವಿಟ್ಟು ಈ ವಿಡಿಯೋನ ನಾಲ್ಕು ಜನಕ್ಕೆ ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಆಗಿ ಲೈಕ್ ನೀಡಿ. ಮತ್ತು ಈ ಮಾಹಿತಿನ ನಾಲ್ಕು ಜನಕ್ಕೆ ಶೇರ್ ಮಾಡೋದ್ರಿಂದ ಎಷ್ಟೋ ಜನಕ್ಕೆ ಉಪಯೋಗ ಆಗುತ್ತೆ. ನೈಸರ್ಗಿಕವಾಗಿ ಬದುಕೋಣ, ನೈಸರ್ಗಿಕವಾಗಿ ಬಾಳೋಣ, ನೈಸರ್ಗಿಕವಾಗಿ ನಾವು ಈ ಪ್ರಪಂಚಕ್ಕೆ ಏನಾದ್ರು ಒಂದು ದಾರಿ ತೋರಿಸೋಣ. ಧನ್ಯವಾದ.